ಓಕೆ, ನಿಮ್ಮಿಂದಾನೇ ವೈರಲ್ ಆಗಿ ಇನ್ಸ್ಟಾಗ್ರಾಮ್ ಟ್ರೆಂಡ್ ಆಗಿರುವ ಗೀತೆ ಕೇಳಿ ಆನಂದಿಸಿ. ಕರೆದಾಗ ಬರತಿದ್ದೆಲ್ಲ ಅನ್ನದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ. ಕೇಳಿ ಆನಂದಿಸಿ. ಬ್ಯಾಡಂತ ಬಿಟ್ಟೇನ ಗೆಳತಿ ಬಡವನ, ಮರೆತ ಕುಂತೇನ ನನ್ನ ಪ್ರೀತಿ. ಮನಸ್ಸಿಗೆ ಬಂದಾಗ ನಿನ್ನ ನೆನಪ ಕಣ್ಣಾಗ, ನನ್ನ ಪ್ರೀತಿ ಮರೆತ ಹೊಂಟಿ ಕ್ಷಣದಾಗ, ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ. ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ, ನನ್ನ ಪ್ರೀತಿ ಮುಚ್ಚುವದೆ ಮಣ್ಣಾಗ. ಹೋಗಿ ಕುಂತೆಲ್ಲ ಗಂಡನ ಮಣಿಯಾಗ, ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ. ಕರೆದಾಗ ಬರ್ತಿದ್ದೆಲ್ಲ ಉಣ್ಣದ ರಾತ್ರಿ ಹಗಲ, ಯಾರ ಅಂಜಿಕೆ ನಿನಗ ಇಲ್ಲ, ನಿನ್ನಷ್ಟ ಧೈರ್ಯ ನನಗ ಇಲ್ಲ. ಮನಿಗೆ ಬಂದಾಗ ನಾನ ಚಾ ಕುಡಿಯತ್ತ ಅಣ್ಣಕ್ಕೆ ನೀನ, ಏನ ಕೆಟ್ಟ ಮಾಡಿನಿ ನಾನು ಬಿಟ್ಟ ಹೋಗಲಾಕ ನಿಂತಿದಿ ನನ್ನ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ನಿನ್ನ ಪ್ರೀತ್ಯಾಗ ಆಗಿನಿ ಹಾಳ, ನಿನ್ನ ಚಿಂತ್ಯಾಗ ತಿಂದಿಲ್ಲ ಕೂಳ. ಬಿಟ್ಟೊಂಟಿ ಗೆಳತಿ ನನ್ನ ಬೆರಳ, ನಾ ಮೊದಲ ಆಗಿ ನೀ ಹೋಗಮಳ್ಳ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ಫೋನ ಹಚ್ಚತನಂದೆಲ್ಲ ಅಂದಾಗ ಖುಷಿಯಾತಲ್ಲ, ಆದರೂ ನೀ ಹಚ್ಚಲಿಲ್ಲ, ಮನದಾನ ಮಾತ ಮಾತಾಡಲಿಲ್ಲ. ಪ್ರೀತಿ ಮಾಡಿ ಮರೆಯಲಿ ಹಂಗ ಗೆಳತಿ ನೀ ಹೋದ ಮ್ಯಾಗ, ಸುಖವಿರಲಿ ಹೋಗ ಗೆಳತಿ ನೀ ಹೋದ ಮಣಿಯಾಗ. ಕಟ್ಟಿ ಮ್ಯಾಲ ಕುಂತಾಗ ವಾದಿ ಗೆಳತಿ ನೀ ಒಳಗ, ನೆನಪ ಮರಿಯ ಬ್ಯಾಡ ಗೆಳತಿ ಗಂಡನ ಮಣಿಯಾಗ. ಏ ಸೂಕ್ಷ್ಮಿ ಐತೆ ಈಗಿನ ದಿನಮಾನ, ಮರಿಬ್ಯಾಡ ಜಗಳ ತೆಗಿಬ್ಯಾಡ ಗಂಡನ ಮಣಿಯಾಗ. ಮರತೋಗ ಮರತೋಗ ನನ್ನ ಪ್ರೀತಿ ಮರೆತೋಗ, ಮಡ್ಕೊಂಡ ಗಂಡನ ಜೋಡಿ ಬಾಳೋಗ. ಬ್ಯಾಡೋಗ ಬ್ಯಾಡೋಗ ಹಿಂದಿನ ನೆನಪ ಬ್ಯಾಡೋಗ, ಊರಿಗೆ ಬಂದಾಗ ನನ್ನ ನೆನೆಸೋಗ. ನಿನ್ನ ನೆನಪ ಬಂದಾಗ ಮನಸ್ಸಿಗೆ ಸೊಗಸಿಲ್ಲ, ನೀ ಹೋದ ಮ್ಯಾಲ ದೂರ ಮರಿಯಾಕ ಮನಸ್ಸಿಲ್ಲ. ನನ್ನ ಪ್ರೀತಿ ಮುಚ್ಚುವಾದಿ ಮಣ್ಣಾಗ, ಹೋಗಿ ಕುಂತೆಲ್ಲ ಗಂಡನ ಮಣಿಯಾಗ. ಸಣ್ಣಾಕಿ ನನ್ನಾಕಿ ನನ್ನ ಪ್ರೀತಿ ಮರತಾಕಿ, ನನ್ನ ಪ್ರೀತಿ ಮರೆತ ದೂರ ಕುಂತಾಕಿ. ನಾ ಇಲ್ಲಿ ನೀ ಅಲ್ಲಿ ಮರುಗುವುದಾತ ಮನದಲ್ಲಿ, ನಾವು ತಿರುಗಿದ ಜಾಗ ಆಗ್ಯಾವ ಖಾಲಿ.
Wow, super. ತುಂಬಾ ತುಂಬಾ ಧನ್ಯವಾದಗಳು. ನಮ್ಮ ಮುತ್ತು ಹಳ್ಯಾಳಣ್ಣವ್ರ ಹಾಡು ಹೆಂಗೈತಿಪ್ಪ ಅಂತಂದ್ರ, ಲವ್ ಮಾಡೋದಕ್ಕೆ ಕೈ ಕೊಟ್ಟು ಹೋಗಿ ಹದಿನೈದು ವರ್ಷದ ಮ್ಯಾಗ ಇಂಥ ಹಾಡ ಕೇಳಿ ದೂರದಿಂದ ಮನದಾಗ ಮರ್ಕೋತ ದೂರ ನಿಂತ ನೋಡಿ ಆಕಿನ ಮಕ್ಳು ಏನಂತಾರ ಗೊತ್ತನ್ರಿ? ಮಮ್ಮಿ ಮಮ್ಮಿ ಅವ್ರೇ ನಮ್ ಪಪ್ಪ ಆಗಿದ್ರು ಮಸ್ತ್ ಆಕಿತ್ ನೋಡತ್ತ.
ಏ ಮಾಮ ಬಾ ಮಾಮ ಮಾಮ ಬಾ ಮಾಮ ಬಾ ಇಲ್ಲಿ ನಿನ್ ಸಂಬಂಧ.
ಅಂತ ಅದ್ಭುತವಾದಂತಹ ಕಲಾವಿದರು ನಮ್ಮ ಮುತ್ತು ಹಳ್ಯಾಳವರು.
ಹಾಗೆ ಒಂದು ಈ ಒಂದು ಗೀತೆಗೆ ನಮ್ಮ ತಾಲೂಕು ಉಪಾಧ್ಯಕ್ಷರು ಭೀಮಸೇನ ಕಿವಡಿ ಅವರು ಎರಡು ನೂರು ರೂಪಾಯಿ ಒಂದು ಕಾಣಿಕೆ ಕೊಟ್ಟಾರ ನಿಮಗೆ. ಎರಡು ನೂರ ಒಂದ್ ರೂಪಾಯಿ ಕಾಣಿಕೆ ಕೊಟ್ಟಾರ ತಾಲೂಕು ಅಧ್ಯಕ್ಷರು. ಅವರ ಫೇವ್ರೇಟ್ ಸಾಂಗ್ ಅಂತ ಅವ್ರದ ಜೀವನದಾಗ ನಡೆದ ಗೀತೆ ಅಂತಿದ ಪಾರಿವಾಳ ಹಾರೈತ ಅವ್ರದ್ದು. ಆದ್ರೆ ಎರಡ್ ನೂರು ಕೊಟ್ಟದಂತ ತಿಳ್ಕೊಂಡ್ಬಿಡ್ಬೇಕು ನೀ.
ಎರಡು ತಾಲೂಕು ಅಧ್ಯಕ್ಷರು ಪಾಪ ಅವ್ ಪಾರಿವಾಳ ಹೋದ್ರೆ ಎಲ್ಲಾರು ಹೋಗಿ ಹೋಗ್ರಿ, ನಾವ್ ಒಟ್ಟು ಹೇಳ್ಕೊಳ್ಳಲ್ಲ ಅವ್ರು.
ಈ ಒಂದು ಟ್ರೆಂಡಿಂಗ್ ಸಾಂಗ್ ಅನ್ನು ಕೇಳಿ ತಾಲೂಕಾ ಅಧ್ಯಕ್ಷರು, ತಾಲೂಕಾ ಉಪಾಧ್ಯಕ್ಷರು ಭೀಮಸಿ ಅಣ್ಣಾಜಿ ಅವರು ಎರಡು ನೂರು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಉಪಾಧ್ಯಕ್ಷ ಭೀಮ್ಸಿ ಕಿವಡಿ ಸರ್ ಅವರು.
ಅವರಿಗೆ ತುಂಬಾ ಧನ್ಯವಾದಗಳು.
ಓಕೆ, ಧನ್ಯವಾದಗಳು. ಈಗ ಬನ್ನಿ ಮತ್ತೆ ವೇದಿಕೆಗೆ. ಇಲ್ಲಿವರೆಗೂ ಹಾಡುಗಳ.